ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಟ್ವೆಂಟಿ ತ್ರೀಗೆ ಸ್ವಾಗತ. ವೀಕ್ಷಕರೇ, ಈ ಸುದ್ದಿ ನೀವು ತಿಳಿಕೊಳ್ಳಲೇಬೇಕು. ಯಾಕಂದರೆ ಯಾವುದೋ ಮೂಲೆಯಲ್ಲಿ ನಮ್ಮ ನಾಡಿನ ಕನ್ನಡದ ಕಂಪನ್ನು ತಾವರೆ ಹೂವಿನಂತೆ ಅರಳಿಸುವ ಕೆಲಸ ನಡೆಯುತ್ತಿದೆ ಅಂದರೆ ನಮಗೆಷ್ಟು ಸಂತೋಷ ಅಲ್ವೇ? ಇದು ಎಲ್ಲಿ ಅಂತೀರಾ? ತಾಲೂಕಿನ ಗಡಿಭಾಗವಾದ ತಿಮರಾವತ್ನಹಳ್ಳಿ ಮತ್ತು ಕೋಗಿಲೇರು ಮಧ್ಯೆ ಬರುವ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರ ಶ್ರಮ ಅಂತ ಹೇಳಬಹುದು. ಸ್ನೇಹಿತರೆ, ಈ ಶಾಲೆಯ ಶಿಕ್ಷಣ ಗುಣಮಟ್ಟ ನೋಡುವುದಾದರೆ ಸುಮಾರು ಹನ್ನೆರಡು ವರ್ಷಗಳಿಂದ ನೂರಕ್ಕೆ ನೂರರಷ್ಟು ಫಲಿತಾಂಶ ಬರುತ್ತಿದೆ. ಇದಕ್ಕೆಲ್ಲ ಕಾರಣ ಶಾಲೆಯ ಗೌರವಾನ್ವಿತ ಗುರುವೃಂದ ಅಂತ ಹೇಳಬಹುದು ಮತ್ತು ಅವರಿಗೆ ನಾವೆಲ್ಲ ಸೇರಿ ಸಾಷ್ಟಾಂಗ ನಮಸ್ಕಾರ ಮಾಡಲೇಬೇಕು. ಗೆಳೆಯರೇ, ಗುರುವಿಲ್ಲದೆ ಗುರಿ ಇಲ್ಲ, ಅರಿವೇ ಗುರುವು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು ನಮ್ಮ ತಾಲೂಕಿನ ಡಿ ವಿ ಜಿ ಗುಂಡಪ್ಪನವರ ಜ್ಞಾನವೇ ಸಾಕ್ಷಿ. ಗುರುಗಳು ಎಷ್ಟು ಮುಖ್ಯ ಅಂತ ಇದಕ್ಕೆ ಮತ್ತೊಂದು ಸಾಕ್ಷಿ ನಮ್ಮ ಪುರಾಣಗಳ ಪ್ರಕಾರ ಮಹಾಭಾರತದಲ್ಲಿ ಕೌರವ ಪಾಂಡವರ ಗುರುಗಳಾದ ಶ್ರೀ ದ್ರೋಣಾಚಾರ್ಯರು ಇಲ್ಲದಿದ್ದರೆ ರಣರಂಗದಲ್ಲಿ ಗೊತ್ತು ಗುರಿ ಇಲ್ಲದೆ ಯುದ್ಧವೇ ವ್ಯರ್ಥ ಆಗುತ್ತಿತ್ತು. ಗುರು ದ್ರೋಣಾಚಾರ್ಯರು ಶಸ್ತ್ರಾಸ್ತ್ರ ವಿದ್ಯೆ ಅಚ್ಚುಕಟ್ಟಾಗಿ ತರಬೇತಿ ನೀಡಿದ್ದಕ್ಕೆ ಮಹಾಭಾರತದಲ್ಲಿ ಬರುವ ಮಹಾನ್ ಯೋಧರ ವಿದ್ಯೆ ಪ್ರದರ್ಶನ ಮತ್ತು ಭೀಕರ ಯುದ್ಧ ಘಟನೆಗಳಿಗೆ ಸಾಕ್ಷಿ ಗುರುವಿದ್ಯೆ. ಇದು ಅಂದಿನ ಕಾಲಘಟ್ಟಕ್ಕೆ ಗುರುಗಳು ಕೊಟ್ಟಂಥ ಶಿಷ್ಯರಿಗೆ ಒಂದು ವಿದ್ಯೆಯಾಗಿದೆ. ಇದೀಗ ತಿಮರಾವತ್ನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಈ ಕಾಲಕ್ಕೆ ತಕ್ಕಂತೆ ವಿದ್ಯೆ ನೈಪುಣ್ಯತೆ ಮತ್ತು ಇನ್ನಿತರ ಸಾಂಸ್ಕೃತಿಕ ಮತ್ತು ಕ್ರೀಡೆಯ ಒಂದು ಚಟುವಟಿಕೆಗಳನ್ನು ಅಚ್ಚುಕಟ್ಟಾಗಿ ಶಿಷ್ಯರಿಗೆ ಒಳ್ಳೆಯ ರೀತಿ, ಉತ್ತಮ ರೀತಿಯಲ್ಲಿ ಅವರಿಗೆ ಅಭ್ಯಾಸ ಮಾಡಿಸುತ್ತಿದ್ದಾರೆ ಅಂದರೆ ತಪ್ಪಾಗಲಾರದು. ಹಾಗೆಯೇ ಒಳ್ಳೆಯ ಬುದ್ಧಿ ಕೂಡ ಕಲಿಸುತ್ತಿದ್ದಾರೆ ಅನ್ನೋದರಲ್ಲಿ ಸಂಶಯವೇ ಇಲ್ಲ ಹಾಗೂ ಹೆಮ್ಮೆಯ ವಿಷಯವೂ ಆಗಿದೆ. ಆದ್ದರಿಂದ ಗುರು ಅಭಿನಂದನಾ ಕಾರ್ಯಕ್ರಮ ಹಾಗೂ ಶಾಲೆಯ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಧನ ಸಹಾಯ ಇಲ್ಲಿ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಶಾಲೆಯ ಗುರು ವೃಂದಕ್ಕೆ ಮತ್ತು ಉತ್ತಮ ವಿದ್ಯಾರ್ಥಿ ವೃಂದಕ್ಕೆ, ಅಂದರೆ ಎಸ್ ಎಸ್ ಎಲ್ ಸಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿನಲ್ಲಿ ಉತ್ತೀರ್ಣರಾಗಿರುವ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಪ್ರೋತ್ಸಾಹಿಸಲು ಶ್ರೀಯುತ ಟಿ ಎಂ ಜಯರಾಮ್ ರೆಡ್ಡಿ, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮತ್ತು ಸಮಾಜ ಸೇವಕರು, ಮತ್ತು ಶ್ರೀಯುತ ಎ ವಿ ಗಣೇಶ್ ಅವರು ಸುವರ್ಣ ಕರ್ನಾಟಕ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರು ಮತ್ತು ಸಾಮಾಜಿಕ ಕಳಕಳಿ ಇರುವ ಯುವಕರಾಗಿದ್ದಾರೆ. ಇವರಿಬ್ಬರೂ ಸೇರಿ ತಮಗೆ ಬಂದಂಥ ಸಂಪಾದನೆಯಲ್ಲಿ ಒಂದಷ್ಟು ಪಾಲು ಸರ್ಕಾರಿ ಶಾಲೆಯ ಶಿಕ್ಷಣಕ್ಕೆ ಒಂದು ಸಹಾಯ ಮಾಡಲು ಮುಂದಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಬ್ಬರೂ ಸೇರಿಕೊಂಡು ತಮ್ಮ ಊರಿನ ಸರ್ಕಾರಿ ಪ್ರೌಢಶಾಲೆಯ ಉತ್ತಮ ಶಿಕ್ಷಕರು ಎಂಬ ಪಾರಿತೋಷಕವನ್ನು ಕೊಟ್ಟು ಗೌರವಿಸುತ್ತಿದ್ದಾರೆ. ನಂತರ ಗುರುಗಳಿಂದ ಒಳ್ಳೆಯ ವಿದ್ಯೆ ಬುದ್ಧಿ ಕಲಿತ ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪಂಚಾಯಿತಿ ಹಿರಿಯ ಮುಖಂಡರೊಂದಿಗೆ ಸೇರಿ ಧನ ಸಹಾಯ ಮತ್ತು ಪಾರಿತೋಷಕ ಕೊಟ್ಟು ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಎ ವಿ ಗಣೇಶ್ ಮಾತನಾಡಿ, ನನ್ನ ಗುರುಗಳಿಗೆ ನಾನು ಕೊಡುವ ಗುರುದಕ್ಷಿಣೆ ಇದೆ. ನಾನು ಕಲಿತ ನಾಲ್ಕು ಅಕ್ಷರದಿಂದ ಸಂಪಾದನೆ ಮಾಡಿದ ಒಂದಷ್ಟು ಪಾಲು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿ ಪರೋಪಕಾರಿಯಾಗಿದ್ದರೆ ಸಾಕು, ನನ್ನ ಗುರುಗಳು ನೋಡಿ ಸಂತಸ ವ್ಯಕ್ತಪಡಿಸಿದರೆ ಅಷ್ಟೇ ಸಾಕು ಅಂತ ಮನದಾಳದ ಮಾತನ್ನು ಹೇಳಿದ್ದಾರೆ.
ನೀವು ಕೂಡ ಈ ಸರಿ ಶಾಲೆ ಪಾಸ್ ಔಟ್ ಆಗಿ ಹೋದ ಮೇಲೆ ಈ ಶಾಲೆನ ಮರ್ತೋಗ್ಬೇಡಿ. ದಯವಿಟ್ಟು ನೀವು ಮುಂದೆ ಬರ್ಬೇಕು. ಇದು ನಮ್ಮ ಮನೆ ಹೆಂಗೆ ತಂದೆ ತಾಯಿ ಅಣ್ಣ ತಮ್ಮಂದ್ರು ಯಾವ ತರನೋ ಅದೇ ತರ ಗುರುರು ಗುರು ಹಿರಿಯರು ಏನೇ ಕಷ್ಟ ಆದ್ರೂ ಕೂಡ ನೀವು ಬರ್ಬೇಕು, ಇಲ್ಲಿ ಬರ್ಬೇಕು, ಒಳ್ಳೆ ಕೆಲ್ಸಗಳು ಸಹಕರಿಸ್ಬೇಕು. ಯಾವತ್ತು ಒಳ್ಳೆ ಕೆಲ್ಸಗಳಿಗೆ ಮುಂದೆ ಬರ್ಬೇಕು. ನೀವೆಲ್ಲರೂ ಪಾಸ್ ಔಟ್ ಆಯ್ತಾ ಒಂಥರ ನಿಮ್ ಪರ್ಸನಲ್ ಕೆಲ್ಸಗಳು ನಿಮ್ ವೃತ್ತಿಗಳು ಅದ್ರ ಮೇಲೆ ಡಿಪೆಂಡ್ ಆಗಿ ಮರ್ತೋಗ್ಬೇಡಿ ಗುರುಗಳನ್ನೆಲ್ಲ. ಅವ್ರು ನೋಡಿದ್ರೆ ನಮ್ಗೊಂಥರ ಅನ್ಸತ್ತೆ, ಮಾತ್ನಲ್ಲಿ ಬರಲ್ಲ, ಮಾತ್ನಲ್ಲಿ ವರ್ಣನೆ ಮಾಡಕ್ ಆಗಲ್ಲ, ಎಕ್ಸ್ಪ್ಲೇನ್ ಮಾಡಕ್ ಆಗಲ್ಲ. ಅದು ಆ ಗುರುಗಳು ಕೊಡೋ ಗೌರವನೇ ಒಂಥರ.
ಹಾಗೆಯೇ ಮತ್ತೊಬ್ಬರಾದ ಶ್ರೀಯುತ ಟಿ ಎಂ ಜಯರಾಮ್ ರೆಡ್ಡಿ ಅವರು ಕೂಡ ಮಾತನಾಡಿ, ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತದಲ್ಲಿದೆ, ದಯವಿಟ್ಟು ನಮ್ಮ ಕನ್ನಡಾಂಬೆಯನ್ನು ಉಳಿಸೋಣ, ಕಸ್ತೂರಿ ಕನ್ನಡದ ಕಂಪನ್ನು ದೇಶದ ಉದ್ದಗಲಕ್ಕೂ ಕನ್ನಡ ಡಿಂಡಿಮವನ್ನು ಬಾರಿಸೋಣ ಅಂತ ಗಟ್ಟಿ ಧ್ವನಿಯಲ್ಲಿ ಕೂಗಿ ಹೇಳಿದರು. ಇದಲ್ಲದೆ ಇವರಿಬ್ಬರು ಸುಮಾರು ವರ್ಷಗಳಿಂದ ತಿಮ್ಮರಾವತ್ನಹಳ್ಳಿ ಪಂಚಾಯತಿ ವ್ಯಾಪ್ತಿಯ ಸರ್ಕಾರಿ ಶಾಲಾ ಮಕ್ಕಳಿಗೆ ಲೇಖನಿ ಸಾಮಗ್ರಿಗಳು, ಬ್ಯಾಗ್ ವಿತರಣೆ ಕಾರ್ಯಕ್ರಮ ಹಾಗೂ ಸರ್ಕಾರಿ ಶಾಲೆಗೆ ವಾಟರ್ ಫಿಲ್ಟರ್ ಕೂಡ ನೀಡಿದ್ದಾರೆ. ಮತ್ತು ಜಯರಾಮ್ ರೆಡ್ಡಿಯವರು ತಮ್ಮ ಸ್ವಂತ ಖರ್ಚಿನಿಂದ ವಿಧವೆಯರಿಗೆ ಮಾಶಾಸನ, old age pension, ration card ಇನ್ನಿತರ ಸಮಾಜಮುಖಿ ಕಾಯಕವನ್ನು ನಿಷ್ಠೆಯಿಂದ ಕೆಲಸ ಮಾಡುತ್ತಿದ್ದಾರೆ.
ಇವತ್ತು ತಮ್ಮ ಸ್ಟೇಟ್ ಅಲ್ಲೇ ಕನ್ನಡ ಸ್ಕೂಲು ಯಾವ ಮಟ್ಟಕ್ಕೆ ಬಂದಿದೆ ಅಂತ ಎಲ್ರಿಗೂ ಗೊತ್ತು. ಆದ್ರೂ ಸ್ವಲ್ಪ ಆದಷ್ಟು ಹೆಚ್ಚಾಗಿ ಬರ್ತಾ ಇರೋದಂದ್ರೆ ಕನ್ನಡ ಸ್ಕೂಲಲ್ಲೇ ಮೆಜಾರಿಟಿ ಬರ್ತಾ ಇರೋದು. ಇದಕ್ಕೆ ನಾವೇನ್ ಮಾಡ್ಬೇಕು? ಕನ್ನಡವನ್ನು ಉಳಿಸಬೇಕು, ಕನ್ನಡವನ್ನು ಬೆಳೆಸಬೇಕು ನಮ್ಮ ರಾಜ್ಯದಲ್ಲಿ. ಅದೇ ಒಂದು ಗುರಿ ನಮ್ದು. ಆ ಗುರಿಯಿಂದ ನಾವು ಕಷ್ಟ ಪಡಬೇಕು. ಇಂಥ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರಬೇಕು ಎಲ್ಲಾ ಸ್ಕೂಲಲ್ಲಿ, ತಾಲೂಕ್ ಮಟ್ಟ ಆಗ್ಬೋದು, ಡಿಸ್ಟಿಕ್ ಮಟ್ಟ ಆಗ್ಬೋದು, ಸ್ಟೇಟ್ ಮಟ್ಟ ಆಗ್ಬೋದು, ಎಲ್ಲ ಹಿಂಗ್ ಬರ್ಬೇಕನ್ನೋದ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಅದೇ ರೀತಿ ಎ ವಿ ಗಣೇಶ್ ಅವರು ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ತಿಮ್ಮರಾವತನಹಳ್ಳಿ ಪ್ರೌಢಶಾಲೆ ಎಸ್ ಎಲ್ ಸಿ ಮಕ್ಕಳಿಗೆ ಪ್ರಥಮ ಸ್ಥಾನ ಬಂದಿರುವ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ, ಪ್ರಥಮ ಆ, ಹೆಚ್ಚಿಗೆ ಅಂಕ ಪಡೆದಿರೋರಿಗೆ ಐದು ಸಾವಿರ ಬಹುಮಾನ ಕೊಟ್ಟಿದ್ದಾರೆ. ದ್ವಿತೀಯ ಸ್ಥಾನ ಪಡೆದವರಿಗೆ ಮೂರು ಸಾವಿರ, ತೃತೀಯ ಸ್ಥಾನ ಪಟ್ಟವರಿಗೆ ಎರಡು ಎರಡು ಸಾವಿರ ರೂಪಾಯಿ ಕೊಟ್ಟು ಇನ್ನುಳಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಧನ ಸಹಾಯ ಮಾಡಿದ್ದಾರೆ. ಇನ್ನಷ್ಟು ಉತ್ತೇಜನ ಮತ್ತು ಪ್ರೋತ್ಸಾಹ ನೀಡಿದ ಸಲುವಾಗಿ ಎ ವಿ ಗಣೇಶ್ ರವರು ಮುಂದಿನ ದಿನಗಳಲ್ಲಿ ಸಹಾಯ ಮಾಡುವುದಾಗಿ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಭರವಸೆ ಕೂಡ ನೀಡಿದ್ದಾರೆ. ನಂತರ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಟಿ ಎಂ ಜಯರಾಮ್ ರೆಡ್ಡಿಯವರು ವಹಿಸಿಕೊಂಡಿದ್ದರು. ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮವನ್ನು ಅದ್ಧೂರಿಯಾಗಿ ಆಚರಿಸಲು ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಪಂಚಾಯಿತಿಯ ಗಣ್ಯಾತಿ ಗಣ್ಯರು ಆಗಮಿಸಿದ್ದರು. ಶಾಲೆಯ ಭೂದಾನಿಗಳಾದ ಶ್ರೀ ಗೋವಿಂದಪ್ಪ ಮತ್ತು ಹಿರಿಯ ರಾಜಕೀಯ ಮುತ್ಸದ್ದಿ ಶ್ರೀ ಟಿ ಆರ್ ಶಂಕರಪ್ಪ, ರಾಜ್ಯ ಮಾವು ಮಂಡಳಿ ಮಾಜಿ ಅಧ್ಯಕ್ಷರಾದ ಶ್ರೀ ಎಂ ಕೆ ವಾಸುದೇವ್, ಧರ್ಮಸ್ಥಳದ ತಾಲೂಕು ಕನ್ವೀನರ್ ಶ್ರೀ ಮಹದೇವ್ ಮತ್ತು ರವೀಂದ್ರ ಅವರು, ಯುವ ಮುಖಂಡರಾದ ಕೆ ವಿ ಚಲಪತಿಯವರು, ಮೋಹನ್ ರೆಡ್ಡಿಯವರು, ಕೋಗಿಲೇರು ದಿಲೀಪ್ ಅವರು, ಚುಕ್ನಳ್ಳಿ ಈಶ್ವರ್ ಅವರು, ಅಪ್ಪಿಕೊಂಡೇನಹಳ್ಳಿ ಹರೀಶ್ ಅವರು, ಹಿರಿಯ ಮುಖಂಡರುಗಳಾದ ಆಕಲೂರು ಶ್ರೀನಿವಾಸ ನಾಯ್ಡು, ಶ್ರೀ ವೇಣಪ್ಪ ಯಾದವ್, ನಾರಾಯಣಗೌಡರು, ಅನ್ವರ್ ಸಾಬ್, ಅಮೀರ್ ಸಾಬ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಸೆಂಟ್ರಿಂಗ್ ಸುರೇಶ್ ಅವರು, ತನ್ವೀರ್ ಸೇಠ್ ಅವರು, ಪ್ರಸಾದ್ ಬಾಬು ಅವರು,
ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಸೋಮಣ್ಣ ಅವರು.
ಹಾಗೂ ಮಾಜಿ ಅಧ್ಯಕ್ಷ ಮುನಿವೆಂಕಟ ಮುನಿವೆಂಕಟರಾಮಪ್ಪ ಅವರು ಮತ್ತು ಅಪ್ಪಿಕೊಂಡೇನಹಳ್ಳಿ ವೆಂಕಟಪ್ಪ, ಕುಪಾಂಡಳ್ಳಿ ಮುರಳಿ ಸೇರಿದಂತೆ ಹಲವು ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು. ಧನ್ಯವಾದಗಳು. ಸತೀಶ್, news twenty three.